ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ಚಿಕಾಗೋದಲ್ಲಿ ವಿಜಯ ಪತಾಕೆ ಬುಕ್ನಲ್ಲಿ ಮುಂದಿನ ಭಾಗ ನೋಡೋಣ. ಮುಂದಿನ ಭಾಗದ ಹೆಸರು ವಿವಿಧ ವ್ಯಕ್ತಿಗಳ ಪರಿಚಯ. ನಿಜಕ್ಕೂ ಭಗವಂತನ ವಿಧಾನ ಅತಿ ವಿಚಿತ್ರ. ಸ್ವಾಮೀಜಿಯವರು ಪರಿವ್ರಾಜಕರಾಗಿ ಓಡಾಡುತ್ತಿದ್ದಾಗ ಅವರ ಅತ್ಯಂತ ಕಷ್ಟದ ಸಂದರ್ಭಗಳಲ್ಲಿ ಭಗವಂತನ ಸಹಾಯ ಹಸ್ತ ಒದಗಿ ಬಂದದ್ದನ್ನು ಕಂಡಿದ್ದೇವೆ. ಈಗಲೂ ಮತ್ತೊಮ್ಮೆ ಆ ಭಗವಂತನೇ ನೆರವಿಗೆ ಬಂದ. ಅದೇ ಬೋಗಿಯಲ್ಲಿ ಪ್ರಯಾಣ ಮಾಡುತ್ತಿದ್ದ ಮಿಸ್ ಕ್ಯಾಥರಿನ್ ಆಬಟ್ ಸ್ಯಾನ್ಬರ್ನ್ ಎಂಬ ಮಹಿಳೆಯ ಮೂಲಕ ಸ್ವಾಮೀಜಿಯ ತೇಜಸ್ಸು, ಅವರ ನಿರ್ಲಿಪ್ತ ಗಂಭೀರ ಮುಖಭಾವಗಳನ್ನು ಕಂಡು ಅವರೊಬ್ಬ ಸಾಮಾನ್ಯರಲ್ಲ ಎಂದು ಭಾವಿಸಿದ ಆ ಮಹಿಳೆ ತಾನಾಗಿಯೇ ಅವರ ಬಳಿಗೆ ಬಂದು ಮಾತಿಗೆ ತೊಡಗಿದಳು. ಅವರೊಬ್ಬ ಹಿಂದೂ ಸನ್ಯಾಸಿಯೆಂದು, ವೇದಾಂತದ ಸತ್ಯಗಳನ್ನು ಪ್ರಸಾರ ಮಾಡಲು ಅಮೆರಿಕಗೆ ಬಂದಿದ್ದಾರೆಂದು ತಿಳಿದಾಗ ಆಕೆಯ ಕುತೂಹಲ ಮತ್ತಷ್ಟು ಹೆಚ್ಚಾಯಿತು. ಬಳಿಕ ಸ್ವಾಮೀಜಿಯವರು ತಮ್ಮ ಅವಸ್ಥೆಯನ್ನು ಹೇಳಿಕೊಂಡರು. ಅಮೆರಿಕದಲ್ಲಿ ಅವರಿಗೆ ಯಾರೂ ಪರಿಚಿತರಿಲ್ಲವೆಂಬುದು ತಿಳಿದಾಗ ತಕ್ಷಣ ಆ ಮಹಿಳೆ ಅವರಿಗೆ ನೆರವಾಗಲು ಮುಂದಾದಳು. ಸ್ವಾಮೀಜಿಯವರು ನಿಮಗೆ ಒಪ್ಪಿಗೆಯಾಗುವುದಾದರೆ ದಯವಿಟ್ಟು ನಮ್ಮ ಮನೆಗೆ ಬಂದಿರಿ, ಬಹುಶಃ ನೀವು ನಿಮ್ಮ ಉದ್ದೇಶ ನೆರವೇರುವಂತೆ ಏನಾದರೂ ಅನುಕೂಲವಾದರೂ ಆಗಬಹುದು ಎಂದು ಸ್ವಾಗತಿಸಿದಳು. ಜಗನ್ಮಾತೆಯ ಇಚ್ಛೆಯಂತೆ ಆಗಲಿ ಎಂದು ಸ್ವಾಮೀಜಿಯವರು ಕೂಡಲೇ ಆಹ್ವಾನಕ್ಕೆ ಒಪ್ಪಿದರು. ಮಿಸ್ ಸ್ಯಾನ್ಬರ್ನಳು ಸ್ವಾಮೀಜಿಯವರನ್ನು ಮೆಟ್ಕಾಫ್ ಎಂಬ ಪಟ್ಟಣದ ಬಳಿಯಿದ್ದ ತನ್ನ ಬ್ರೀಸ್ ಮೆಡೋಸ್ ಎಂಬ ಸುಂದರವಾದ ಹೊಲದ ಮನೆಗೆ ಕರೆದೊಯ್ದಳು. ಮೆಟ್ಕಾಫ್ ಇರುವುದು ಬಾಸ್ಟನ್ ನಗರಕ್ಕೆ ಸಮೀಪದಲ್ಲೇ ಇದ್ದ ವಯಸ್ಕಳಾದ ಮಿಸ್ ಸ್ಯಾನ್ಬರ್ನ್ ಅಧ್ಯಾಪಕಿಯಾಗಿಯೂ ಒಳ್ಳೆಯ ಗ್ರಂಥಕರ್ತೆಯಾಗಿಯೂ ಹೆಸರು ಗಳಿಸಿದ್ದಳು. ಅಲ್ಲದೆ ಈಕೆಯ ಪರಿಚಯದಲ್ಲಿ ಆ ಕಾಲದ ಪ್ರಸಿದ್ಧ ಚಿಂತಕರು, ಬುದ್ಧಿಜೀವಿಗಳೂ ಇದ್ದರು. ಮಿಸ್ ಸ್ಯಾನ್ಬರ್ನ್ ತನ್ನ ಅತಿಥಿಯಾದ ಸ್ವಾಮೀಜಿಯನ್ನು ಬಹಳ ಚೆನ್ನಾಗಿಯೇ ನೋಡಿಕೊಂಡಳು. ಸುತ್ತಮುತ್ತಲಿನ ಹಲವಾರು ಜನರನ್ನು, ಇತರ ಸ್ನೇಹಿತರನ್ನು ಮನೆಗೆ ಆಹ್ವಾನಿಸಿ ಅವರಿಗೆ ಸ್ವಾಮೀಜಿಯವರನ್ನು ಭಾರತದಿಂದ ಬಂದಿರುವ ಕುತೂಹಲದ ವ್ಯಕ್ತಿ ಎಂದು ಪರಿಚಯಿಸಿದಳು. ಹೀಗೆ ಬರುತ್ತಿದ್ದವರಲ್ಲೆಷ್ಟೋ ಜನ ಇವರನ್ನು ಒಬ್ಬ ಅಸಂಸ್ಕೃತ ವಿಧರ್ಮಿಯೆಂದು ಭಾವಿಸಿ ಅವರನ್ನು ನಾನಾ ಬಗೆಯ ವಿಚಿತ್ರ ಪ್ರಶ್ನೆಗಳಿಂದ ಕಾಡುತ್ತಿದ್ದರು. ಜೊತೆಗೆ ಇನ್ನೂ ಕೆಲವು ವಿಚಾರವಂತ ಜನರು ಬಂದು ತಮ್ಮ ತಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಅವರೊಂದಿಗೆ ಮಾತುಕತೆ ನಡೆಸಿ ಹೋಗುತ್ತಿದ್ದರು. ಹಲವಾರು ದಿನಗಳವರೆಗೆ ಸ್ವಾಮೀಜಿಯ ಪಾಲಿಗೆ ಪರಿಸ್ಥಿತಿ ನಿರಾಶಾದಾಯಕವಾಗಿಯೇ ಮುಂದುವರಿಯಿತು. ಇದರ ಜೊತೆಗೆ ಅವರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಕೊಂಡರು. ಆಗಸ್ಟ್ ತಿಂಗಳೆಂದರೆ ಅಮೆರಿಕದಲ್ಲಿ ಬೇಸಿಗೆ. ಆದರೆ ಈ ಕಡುಬೇಸಿಗೆಯು ಅವರಿಗೆ ಚಳಿಗಾಲದಂತೆ ತೋರಿತ್ತು. ಅವರ ಬಳಿ ಬೆಚ್ಚನೆಯ ಉಣ್ಣೆಬಟ್ಟೆಗಳಿರಲಿಲ್ಲ. ಅಲ್ಲದೆ.
ಅಮೆರಿಕನ್ನರಿಗೆ ಹೆಚ್ಚು ಪರಿಚಿತವಾದ ಉಡುಗೆಯನ್ನು ಧರಿಸುವಂತೆ ಅವರ ಆತಿಥೇಯಳು ಅವರನ್ನು ಒತ್ತಾಯಿಸುತ್ತಿದ್ದಳು. ಅವರಿಗೆ ಅದರ ಅವಶ್ಯಕತೆ ಮನದಟ್ಟಾಗಿತ್ತು. ಈಗಾಗಲೇ ರಸ್ತೆಯಲ್ಲಿ ಓಡಾಡುವಾಗ ಅನೇಕ ಕಹಿ ಅನುಭವಗಳಾಗಿದ್ದವು. ಅವರ ವಿಚಿತ್ರ ವೇಷವನ್ನು ಕಂಡು ಎಲ್ಲರೂ ಹಂಗಿಸುತ್ತಿದ್ದರು. ಆದ್ದರಿಂದ ಅವರು ಹೊಸ ಬಟ್ಟೆಯನ್ನು ಕೊಳ್ಳಬೇಕಾಗಿತ್ತು. ತೀರಾ ಸಾಧಾರಣವಾದ ಉಣ್ಣೆಬಟ್ಟೆಯನ್ನು ಕೊಳ್ಳಬೇಕಾದರೂ $100 ಖರ್ಚಾಗುತ್ತಿತ್ತು. ಅವರಿಗೆ ಅಷ್ಟೆಲ್ಲ ಹಣವನ್ನು ಖರ್ಚು ಮಾಡುವ ಸ್ಥಿತಿಯಲ್ಲಿರಲಿಲ್ಲ. ಅಲ್ಲದೆ ಮಿಸ್ ಸ್ಯಾನ್ಬರ್ನ್ಳಿಗಾಗಲಿ ಇತರರಿಗಾಗಲಿ ಅವರ ನಿಜಸ್ಥಿತಿ ತಿಳಿದಿರಲಿಲ್ಲವೆಂದು ಕಾಣುತ್ತದೆ. ಸ್ವಾಮೀಜಿಯವರು ತಾವಾಗಿಯೇ ತಮ್ಮ ಕಷ್ಟವನ್ನು ಹೇಳಿಕೊಳ್ಳಲೂ ಇಲ್ಲ. ಆದರೆ ವಿಧಿಯಿಲ್ಲವೆನ್ನಿಸಿದಾಗ ತಮ್ಮ ಮದರಾಸಿ ಶಿಷ್ಯರಿಗೆ ಒಂದು ಪತ್ರ ಬರೆದು ತಮ್ಮ ಪರಿಸ್ಥಿತಿಯನ್ನು ಹೇಳಿಕೊಂಡರು. ತಕ್ಷಣ ಆ ಶಿಷ್ಯರು ಕಾರ್ಯಮಗ್ನರಾಗಿ ಒಟ್ಟು ಸುಮಾರು 800 ರೂಪಾಯಿಗಳನ್ನು ಸಂಗ್ರಹಿಸಿ ಕಳಿಸಿಕೊಟ್ಟರು. ಅದು ಅವರನ್ನು ತಲುಪಿದ್ದು ಸೆಪ್ಟೆಂಬರ್ 7ರ ಅನಂತರವೇ. ಅಷ್ಟು ಹೊತ್ತಿಗಾಗಲೇ ಅವರು ಆ ದುಸ್ಥಿತಿಯಿಂದ ಪಾರಾಗಿದ್ದರು. ಈ ನಡುವಿನ ಅವಧಿಯಲ್ಲಿ ಎದುರಾದ ಎಲ್ಲ ಕಷ್ಟಗಳನ್ನೂ ಅವರು ಅವಡುಗಚ್ಚಿ ಸಹಿಸಿಕೊಂಡರು. ಈ ಮಧ್ಯೆ ಬಿಸಿ ಮೆಡೋಸ್ನಲ್ಲಿ ಸ್ವಾಮೀಜಿ ಹೊಸ ಹೊಸ ವ್ಯಕ್ತಿಗಳನ್ನು ಭೇಟಿಯಾಗುತ್ತಿದ್ದರು. ಮಿಸ್ ಸ್ಯಾನ್ಬರ್ನ್ಳ ಆಹ್ವಾನದ ಮೇರೆಗೆ ಅಲ್ಲಿಗೆ ಬಂದವರಲ್ಲಿ ಸಮೀಪದ ಮಹಿಳಾ ಕಾರಾಗೃಹದ ಮೇಲ್ವಿಚಾರಕಿಯೂ ಒಬ್ಬಳು. ಸ್ವಾಮೀಜಿ ಈ ಕಾರಾಗೃಹವನ್ನು ಸಂದರ್ಶಿಸಲು ಬಹಳ ಕುತೂಹಲಯುತಳಾಗಿದ್ದರಿಂದ ಆಕೆ ಅವರನ್ನು ಅಲ್ಲಿಗೆ ಕರೆದೊಯ್ದಳು. ಅಲ್ಲಿನ ವ್ಯವಸ್ಥೆಯನ್ನೂ ಕ್ರಮನಿಯಮಗಳನ್ನೂ ಕಂಡು ಸ್ವಾಮೀಜಿ ಅತ್ಯಂತ ಆನಂದಿತರಾದರು. ಆದರೆ ಮರುಕ್ಷಣವೇ ಅವರಿಗೆ ಭಾರತದ ನೆನಪು. ಅಲ್ಲಿನ ದೃಶ್ಯ ಅವರ ಮೇಲೆ ಎಷ್ಟು ಪ್ರಭಾವ ಬೀರಿತೆಂದರೆ ಅವರು ತಮ್ಮ ಶಿಷ್ಯರಿಗೆ ಬರೆಯುತ್ತಾರೆ. ಮುಂದಿನ ಪುಟ ಮುಂದಿನ ಭಾಗದಲ್ಲಿ ನೋಡೋಣ.